ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ವರ್ಷದ ಕೊನೆ ಬಂತು ಅಂದರೆ ನಾವು ನಮ್ಮ ನೆನಪುಗಳನ್ನು ಮೆಲುಕು ಹಾಕಲು ಪ್ರಾರಂಭಿಸ್ತೀವಿ. ಇಡೀ ವರ್ಷ ನಾವು ಮಾಡಿದ ಒಳ್ಳೆಯ ಕೆಲಸ, ನಮಗೆ ಎದುರಾದ ಅನುಭವಗಳು ಎಲ್ಲವನ್ನು ಒಮ್ಮೆ ತಿರುಗಿ ನೋಡ್ತೇವೆ. ಏಕೆಂದರೆ ಇನ್ನೇನು ಹೊಸ ವರ್ಷಕ್ಕೆ ಕಾಲಿಡ್ತಿದ್ದೀವಲ್ವಾ, ಅದಕ್ಕೋಸ್ಕರ. ಇನ್ನು ಮುಂದಾದರೂ ನಮ್ಮ ಜೀವನ ಸುಖಮಯವಾಗಿರಲಿ ಅಥವಾ ಇರುವ ಸುಖ, ಸಂತೋಷ, ನೆಮ್ಮದಿ ಮತ್ತಷ್ಟು ಹೆಚ್ಚಾಗಲಿ ಎನ್ನುವ ಭಾವನೆಯನ್ನು ನಾವೆಲ್ಲರೂ ಮನಸ್ಸಿನಲ್ಲಿ ಹೊಂದಿರ್ತೀವಿ. ಹಾಗಂತ ನಾವು ಬದಲಾಗದೆ ಹಾಗೇ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ಬದಲಾವಣೆಗಳು ಬಹಳ ಅವಶ್ಯಕ. ಈ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ಮತ್ತು ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡುವ ಕೆಲವೊಂದು ಅಭ್ಯಾಸಗಳನ್ನು ನಾವು ಕೈ ಬಿಡಬೇಕಾಗುತ್ತೆ. ಅದಕ್ಕಾಗಿ ಕೆಲವೊಂದು ಟಿಪ್ಸ್ಗಳ ಜೊತೆಗೆ ನಿಮಗೆ ಈ ಒಂದು ಕೆಲವೊಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಳ್ಳೆಯ ಭಾವನೆಗಳಿರಲಿ. ಮೊದಲನೇದಾಗಿ ಹೇಳೋದಾದರೆ, ನಾವು ಸಕಾರಾತ್ಮಕವಾಗಿ ಮುನ್ನಡೆದಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ. ನಮ್ಮ ಆಲೋಚನೆಗಳು ವಿಶೇಷತೆಯಿಂದ ಕೂಡಿರಬೇಕಾಗುತ್ತೆ. ಕಂಡ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳುವಂತೆ ಇರಬೇಕಾಗುತ್ತೆ. ಮಾನಸಿಕ ಆರೋಗ್ಯಕ್ಕೆ ಪೂರಕವಾಗಿದ್ದರೆ ನಮ್ಮ ಇಡೀ ಕುಟುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹೊಸ ವರ್ಷಕ್ಕೆ ಒಳ್ಳೆಯ ಭಾವನೆಗಳನ್ನು ಈಗಿನಿಂದಲೇ ಅಭ್ಯಾಸ ಮಾಡಿಕೊಳ್ಬೇಕಾಗುತ್ತೆ. ಇನ್ನು ಎರಡನೇದಾಗಿ ನೋಡೋದಾದರೆ, ಪ್ರತಿದಿನ ಹತ್ತು ನಿಮಿಷ ವಾಕಿಂಗ್ ಮಾಡಿ. ವಾಕಿಂಗ್ ಮಾಡೋದು ನಮ್ಮ ಜೀವನದ ಒಂದು ಭಾಗವಾಗಿರಬೇಕು. ಏಕೆಂದರೆ ಇದು ಆರೋಗ್ಯಕರವಾದ ಅಭ್ಯಾಸ. ಪ್ರತಿದಿನ ಸ್ವಲ್ಪ ಸಮಯದೊಂದಿಗೆ ನಿಮ್ಮ ಆರೋಗ್ಯದ ರಕ್ಷಣೆಯ ಕಡೆಗೆ ಗಮನ ಕೊಡಿ. ಪ್ರತಿದಿನ ವಾಕಿಂಗ್ ಮಾಡಿ. ಹತ್ತು ನಿಮಿಷ ವಾಕಿಂಗ್ ಮಾಡೋದ್ರಿಂದ ನಿಮ್ಮ ಅದೆಷ್ಟೋ ಕಾಯಿಲೆಗಳು ಗುಣವಾಗುತ್ತೆ. ಮನಸ್ಸು ಕೂಡ ಸಾಕಷ್ಟು ಪ್ರಶಾಂತವಾಗುತ್ತೆ. ಇನ್ನು ಮೂರನೇದಾಗಿ ನೋಡೋದಾದರೆ, ಒಮ್ಮೆಗೆ ಒಂದು ಬದಲಾವಣೆ ಅಗತ್ಯವಾಗಿರಬೇಕು. ನಿಮ್ಮ ಜೀವನದಲ್ಲಿ ಏನೋ ಸರಿ ಇಲ್ಲ ಅಂದರೆ, ನಿಮಗೆ ಅನಿಸಿದ್ರೆ ಆ ಥರ ಅದನ್ನು ತಕ್ಷಣವೇ ಬದಲಾಯಿಸಲು ಟ್ರೈ ಮಾಡಿಕೊಳ್ಬೇಕಾಗತ್ತೆ. ಸಮಯವನ್ನು ನಿಗದಿ ಮಾಡಿಕೊಳ್ಬೇಕಾಗುತ್ತೆ. ಹೊಸ ವರ್ಷದ ಮೊದಲನೇ ದಿನ ನಾನು ಇಂತಹ ಅಭ್ಯಾಸದಿಂದ ಹೊರಬಂದು ನನ್ನ ಜೀವನವನ್ನು ಬೇರೆಯದೇ ರೀತಿಯಲ್ಲಿ ಒಳ್ಳೆಯ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತೇನೆ ಎನ್ನುವ ಶಪಥ ಮಾಡಿಕೊಳ್ಬೇಕಾಗತ್ತೆ. ನಾಲ್ಕನೇದಾಗಿ ನೋಡೋದಾದರೆ, ಡಿಜಿಟಲ್ ಸ್ಕ್ರೀನ್ ಬಳಕೆ ಹೆಚ್ಚು ಮಾಡಬಾರದು. ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಮೊಬೈಲ್, ಕಂಪ್ಯೂಟರ್ಗಳಿಗೆ ಬಹಳ ಅಂಟ್ಕೊಂಡಿರ್ತೀವಿ. ಇದು ನಮ್ಮ ಕಣ್ಣುಗಳ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹೀಗಾಗಿ ರಾತ್ರಿ ನಿದ್ರೆ ಕೂಡ ಇದರಿಂದ ಹಾಳಾಗುತ್ತೆ. ಹೊಸ ವರ್ಷದಿಂದ ಸಾಧ್ಯವಾದಷ್ಟು ಇವುಗಳ ಬಳಕೆಯನ್ನು ಕಡಿಮೆ ಮಾಡಿಕೊಳ್ತೇವೆ ಮತ್ತು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ತೇವೆ ಎಂಬ ಧ್ಯೇಯದೊಂದಿಗೆ ಮುಂದುವರಿಬೇಕಾಗುತ್ತೆ. ಇನ್ನು ಐದನೇದಾಗಿ ಹೇಳೋದಾದರೆ, ಮಾನಸಿಕ ಆರೋಗ್ಯ ನಿಮ್ಮ ಮೊದಲ ಆದ್ಯತೆ ಆಗಿರಬೇಕಾಗತ್ತೆ. ಮಾನಸಿಕ ಆರೋಗ್ಯವನ್ನು ಯಾರು ಉತ್ತಮವಾಗಿ ಕಾಪಾಡಿಕೊಳ್ತಾರೆ ಅವರು ಜೀವನದಲ್ಲಿ ಬಹಳಷ್ಟು ನೆಮ್ಮದಿ ಹಾಗೂ ಸಂತೋಷದಿಂದ ಜೀವನ ಮಾಡ್ತಾರೆ. ಯಾವುದೇ ನಕಾರಾತ್ಮಕ ವ್ಯಕ್ತಿ ನಿಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುತ್ತಿದ್ದಾರೆ ಅಂದರೆ ಅಂಥವರಿಂದ ಸಾಧ್ಯವಾದಷ್ಟು ದೂರವಿರಬೇಕಾಗುತ್ತೆ. ಕೆಲವೊಂದು ಅಭ್ಯಾಸಗಳಿಂದ ಕೂಡ ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ತೊಂದರೆ ಆಗ್ಬೋದು. ಹೊಸ ವರ್ಷದಿಂದ ಇಂತಹ ಅಭ್ಯಾಸಗಳಿಂದ ದೂರವೇ ಉಳಿಯುವ ಹಾಗೆ ಮನಸ್ಸು ಮಾಡಿಕೊಳ್ಬೇಕಾಗುತ್ತೆ. ಏಕೆಂದರೆ ನಿಮ್ಮ ಸಂತೋಷ ನಿಮ್ಮ ಕೈಯಲ್ಲೇ ಇರುತ್ತೆ, ಅದಕ್ಕೋಸ್ಕರ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಹೊಸ ವರ್ಷಕ್ಕೆ ಏನೆಲ್ಲ ನಾವು ಬದಲಾವಣೆಗಳನ್ನ ಮಾಡ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.